9ನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಗದ್ಯ ಭಾಗ ಅಧ್ಯಾಯ 1 ಪ್ರಜಾನಿಷ್ಠೆ. ಸೊ ಇದನ್ನು ಯಾರು ಬರೀತಾರೆ ಅಂತಂದ್ರೆ ಸಾಸಿ ಮುರಳಿಯವರು ಬರೀತಾರೆ. ಸೊ ಇಲ್ಲಿ ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಏನು ಮಾಡೋಣ ಅಂತಂದ್ರೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲಿಗೆ ಕೃತಿಕಾರರ ಪರಿಚಯವನ್ನು ಇಲ್ಲಿ ನೋಡೋಣ ಅಂತಕ್ಕಂಥದ್ದು. ಸೊ ಮೊದಲಿಗೆ ಏನಂತಂದ್ರೆ ಶ್ರೀ ಸಾಸಲು ಶಿವರುದ್ರಯ್ಯ ಮರುಳಯ್ಯ ಇವರು 1931ರಲ್ಲಿ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಸಲು ಗ್ರಾಮದಲ್ಲಿ ಜನಿಸ್ತಾರೆ. ಇನ್ನು ಕೆಳದಿಯ ಅರಸರು ಮತ್ತು ಕನ್ನಡ ಸಾಹಿತ್ಯ ಕುರಿತು ಮಹಾಪ್ರಬಂಧಕ್ಕೆ ಏನಪ್ಪ ಅಂತಂದ್ರೆ PhD ಪದವಿಯನ್ನು ಇಲ್ಲಿ ಪಡಿತಾರೆ ಅಂತಕ್ಕಂಥದ್ದು. ಇನ್ನು ಶಿವತಾಂಡವ, ಕೆಂಗನಗಲ್ಲು, ವಚನ ವೈಭವ, ನೆಲದ ಸೊಗಡು, ನಾಟ್ಯ ಮಯೂರಿ, ವಿಜಯ ವಾತಾಪಿ ಸೊ ಮೊದಲಾದ 90ಕ್ಕೂ ಹೆಚ್ಚು ಏನು ಮಾಡ್ತಾರೆ ಅಂತಂದ್ರೆ ಕೃತಿಗಳನ್ನು ಇಲ್ಲಿ ರಚನೆ ಮಾಡ್ತಾರೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ಇವರಿಗೆ ಏನಪ್ಪ ಅಂತಂದ್ರೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ದೇವರಾಜ್ ಬಹದ್ದೂರ್ ಪ್ರಶಸ್ತಿಗಳು ಇಲ್ಲಿ ದೊರೆತವ. ಇನ್ನು 5/2/2016ರಲ್ಲಿ ಏನಂತಾರಂದ್ರೆ ಇಲ್ಲಿ ವಿಧಿವಶರಾಗ್ತಾರೆ. ಸೊ ನೆಕ್ಸ್ಟ್ ಏನಂತಂದ್ರೆ ಸೊ ಈ ಒಂದು ಗದ್ಯ ನಾಟ್ಯ ಮಯೂರಿ ಅಂತಕ್ಕಂಥ ಕೃತಿಯಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು. ಸೊ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಇಲ್ಲಿ ನೋಡ್ಕೊತಾ ಹೋಗೋಣ. ಸೊ ಮೊದಲಿಗೆ ಮುಖ್ಯ ಪ್ರಶ್ನೆ 1 ಇರ್ತಕ್ಕಂಥದ್ದು ಅ ಅಂತಕ್ಕಂಥದ್ದಿದೆ. ಸೊ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಪೂರ್ಣಗೊಳಿಸಿ ಅಂತಕ್ಕಂಥದ್ದು. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ ಚೋಳರು ಮತ್ತು ಹೊಯ್ಸಳರ ನಡುವೆ ಎಲ್ಲಿ ಯುದ್ಧ ನಡೆಯಿತು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೊ ಚೋಳರು ಮತ್ತು ಹೊಯ್ಸಳರ ನಡುವೆ ಎಲ್ಲಿ ಯುದ್ಧ ನಡೀತಪ್ಪ ಅಂತಂದ್ರೆ ಮಳವಳ್ಳಿ ಮುಡುಕುತೊರೆಗಳ ಬಳಿಯಲ್ಲಿ ಏನಪ್ಪ ಅಂತಂದ್ರೆ ಘನಘೋರವಾಗಿ ಯುದ್ಧ ನಡೀತದ. ಸೊ ಎರಡನೇ ಪ್ರಶ್ನೆ, ಸಾಮ್ರಾಟನು ರಾಜಧಾನಿಯಲ್ಲಿ ಇಲ್ಲದಿದ್ದಾಗ ರಾಜ್ಯದ ಸಂರಕ್ಷಕನಾಗಿ ನಿಂತಿದ್ದವರು ಯಾರು ಅಂತಕ್ಕಂಥದ್ದು. ಸೊ ರಾಜ್ಯದ ಸಂರಕ್ಷಕನಾಗಿ ಯಾರು ನಿಂತಾರಂತಂದ್ರೆ ಮಹಾರಾಣಿ ಆಗಿರ್ತಕ್ಕಂಥ ಶಾಂತಲಾದೇವಿಯು ಇಲ್ಲಿ ನಿಲ್ತಾಳೆ. ಇನ್ನು ಮೂರನೇ ಪ್ರಶ್ನೆ, ಬಣದಮ್ಮನಹಳ್ಳಿಯ ಜನರು ಎಲ್ಲಿ ಪಂಚಾಯಿತಿ ಸೇರಿದ್ದರು ಅಂತಕ್ಕಂಥದ್ದು. ಸೊ ಎಲ್ಲಿ ಪಂಚಾಯಿತಿ ಸೇರಿದ್ರಪ್ಪ ಅಂತಂದ್ರೆ ಆ ಬನಶಂಕರಿಯ ದೇವಾಲಯದ ಮುಂಭಾಗದ ಕಟ್ಟೆಯ ಮೇಲೆ ಏನಪ್ಪ ಅಂತಂದ್ರೆ ಇಲ್ಲಿ ಪಂಚಾಯಿತಿಯನ್ನು ಸೇರಿದ್ರು ಅಂತಕ್ಕಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಬಣದಮ್ಮನಹಳ್ಳಿಯ ಪಂಚಾಯಿತಿಯಲ್ಲಿ ಯಾರ್ಯಾರ ನಡುವೆ ನ್ಯಾಯ ತೀರ್ಮಾನವಾಗುತ್ತಿತ್ತು ಅಂತಕ್ಕಂಥದ್ದು. ಸೊ ಯಾರ್ಯಾರ ನಡುವೆ ನ್ಯಾಯ ತೀರ್ಮಾನ ಆಗ್ತಿತ್ತಪ್ಪ ಅಂತಂದ್ರೆ ಬೀರಣ್ಣ ಮತ್ತು ಈರಣ್ಣ ನಡುವೆ ಏನಪ್ಪ ಅಂತಂದ್ರೆ ಇಲ್ಲಿ ನ್ಯಾಯ ತೀರ್ಮಾನ ಆಗ್ತಾ ಇತ್ತು ಅಂತಕ್ಕಂಥದ್ದು. ಸೊ ಆ ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಸೊ ಮೊದಲೇ ಪ್ರಶ್ನೆ, ತಲಕಾಡಿನ ಲೂಟಿಯ ವಿಚಾರದಲ್ಲಿ ವಿಷ್ಣುವರ್ಧನನ ನಿಲುವು ಏನಾಗಿತ್ತು ಅಂತಕ್ಕಂಥದ್ದು. ಸೊ ನೋಡೋಣ. ಸೊ ಎಷ್ಟೇ ಸ್ಥಾನಮಾನ ಪದವಿ ಪ್ರಶಸ್ತಿಗಳು ಲಭಿಸಲಿ, ಮಾನವ ತನ್ನ ಮಾನವೀಯ ಗುಣಗಳನ್ನು ಮಾತ್ರ ಗಾಳಿಯಲ್ಲಿ ತೂರಿ ಬಿಡಬಾರದು. ಸೆರೆಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮವಲ್ಲ. ಸೋತ ಸಾಮ್ರಾಜ್ಯವನ್ನು ಲೂಟಿ ಮಾಡುವುದು ಯುದ್ಧ ಧರ್ಮವಲ್ಲ ಎನ್ನುವುದು ತಲಕಾಡಿನ ಲೂಟಿಯ ವಿಚಾರದಲ್ಲಿ ವಿಷ್ಣುವರ್ಧನ ನಿಲುವು ಏನಪ್ಪ ಅಂದ್ರೆ ಆಗಿತ್ತು ಅಂತಕ್ಕಂಥದ್ದು. ಇನ್ನು ತಲಕಾಡವರನ್ನು ತಮ್ಮವರೆಂದೇ ತಿಳಿದುಕೊಂಡು ಸೊ ಅವರ ಮನೋಭೀತಿಯನ್ನು ಏನಪ್ಪ ಅಂದ್ರೆ ದೂರ ಮಾಡಿ ಶಾಂತಿ ಸ್ಥಾಪನೆ ಮಾಡಿ ಸೊ ನಂತರ ಏನಪ್ಪ ಅಂತಂದ್ರೆ ರಾಜಧಾನಿಗೆ ಹಿಂದಿರುಗಬೇಕೆಂದು ಸೊ ಅವನ ಸೈನಿಕರಿಗೆ ಏನು ಮಾಡ್ತಾನಂತಂದ್ರೆ ಇಲ್ಲಿ ಆದೇಶಿಸ್ತಾನಂತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಬಣದಮ್ಮನಹಳ್ಳಿಯ ದೇವಾಲಯದ ಮುಂದೆ ಯಾವ ವಿಚಾರವಾಗಿ ಚರ್ಚೆ ನಡೆದಿತ್ತು ಅಂತಕ್ಕಂಥದ್ದು. ಸೊ ಯಾವ ವಿಚಾರ ನೋಡೋಣ. ಸೊ ಬಣದಮ್ಮನಹಳ್ಳಿಯ ದೇವಾಲಯದ ಮುಂದೆ ಸೊ ಭೂಮಿಯಲ್ಲಿ ಸಿಕ್ಕ ಹೊನ್ನಿನ ಕೊಪ್ಪರಿಗೆ ಯಾರಿಗೆ ಸಲ್ಲಬೇಕು ಎಂಬುದರ ಕುರಿತು ಚರ್ಚೆ ನಡೆದಿತ್ತು ಅಂತಕ್ಕಂಥದ್ದು. ಇನ್ನು ಬೀರಣ್ಣ ಎನ್ನುವನನ್ನು ಏನಪ್ಪ ಅಂತಂದ್ರೆ ತನ್ನ ಹೊಲವನ್ನು 2 ವರ್ಷಗಳ ಹಿಂದೆ ಈರಣ್ಣನಿಗೆ ಏನು ಮಾಡಿದಪ್ಪ ಅಂತಂದ್ರೆ ಮಾರಿದ್ದ. ಸೊ ಈರಣ್ಣ ಹೊಲವನ್ನು ಉಳುವಾಗ ಅವನಿಗೆ ಹೊನ್ನಿನ ಕೊಪ್ಪರಿಗೆ ಸಿಗ್ತದೆ. ಸೊ ಅದನ್ನೇನಂತಂದ್ರೆ ಅವನು ಬೀರಣ್ಣನ ಪೂರ್ವಿಕರು ಅವನಿಗಾಗಿ ಇಟ್ಟಿದ್ದನೆಂದು ಅದನ್ನು ಅವನಿಗೆ ಹಿಂತಿರುಗಿಸಬೇಕೆಂದು ಯೋಚಿಸಿದಾಗ ಸೊ ಹೊಲವನ್ನು ಏನಪ್ಪ ಅಂತಂದ್ರೆ ಮಾರಿದ ತನಗೆ ಅದರ ಮೇಲೆ ಯಾವುದೇ ಹಕ್ಕಿಲ್ಲ, ತನಗೆ ಹೊನ್ನಿನ ಕೊಪ್ಪರಿಗೆ ಬೇಡವೆಂದು ಬೀರಣ್ಣ ಏನು ಮಾಡ್ತಾನಂತಂದ್ರೆ ನಿರಾಕರಿಸುವನು. ಸೊ ಇದರಿಂದ ಆ ಕೊಪ್ಪರಿಗೆ ಏನಪ್ಪ ಅಂತಂದ್ರೆ ಯಾರಿಗೆ ಸೇರಬೇಕೆಂಬ ವಿಚಾರವಾಗಿ ಬಣದಮ್ಮನಹಳ್ಳಿಯ ದೇವಾಲಯದ ಮುಂದೆ ಏನಪ್ಪ ಅಂತಂದ್ರೆ ಇಲ್ಲಿ ಚರ್ಚೆ ನಡೆದಿತ್ತು ಅಂತೇಳಿ ನೀವು ಬರಿಬಹುದು. ಸೊ ನೆಕ್ಸ್ಟ್ ಏನಂತಂದ್ರೆ ಮೂರನೇ ಪ್ರಶ್ನೆ, ದೈವದವರ ತೀರ್ಪಿನ ಬಗ್ಗೆ ಶಾಂತಲೆಯ ಅಭಿಪ್ರಾಯವೇನು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಬೀರಣ್ಣನು ಈರಣ್ಣನಿಗೆ ಮಾರಿದ ಹೊಲದಲ್ಲಿ ಸಿಕ್ಕ ಹೊನ್ನಿನ ಕೊಪ್ಪರಿಗೆಯು ತಮ್ಮಿಬ್ಬರಿಗೂ ಬೇಡವೆಂದು ಅವರಿಬ್ಬರು ಏನು ಮಾಡ್ತಾರೆ ಅಂತಂದ್ರೆ ವಾದಿಸುತ್ತಿರಲು ಆ ವ್ಯಾಜ್ಯ ತೀರ್ಮಾನಕ್ಕಾಗಿ ಸೇರಿದ ದೈವದವರಲ್ಲಿ ಮುಖ್ಯಸ್ಥನಾದ ಕೇತಮಲ್ಲನು ಏನಪ್ಪ ಅಂತಂದ್ರೆ ನಿಮಗಿಬ್ಬರಿಗೂ ಬೇಡವಾದ ಹೊನ್ನು ರಾಜ್ಯದ ಬೊಕ್ಕಸ ಸೇರಲಿ ಎಂದು ತೀರ್ಪು ನೀಡಿದನು. ಸೊ ಮರೆಯಲ್ಲಿ ನಿಂತು ಇದನ್ನೆಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ ಗಂಡುಡಿಗೆಯಲ್ಲಿದ್ದ ಹೊಯ್ಸಳ ರಾಣಿ ಶಾಂತಲೆಯು ಮುಂದೆ ಬಂದು ಕೊಡದು ಎನ್ನುವಳು. ಅವರು ಆ ಕಾರಣವನ್ನು ಕೇಳಿದಾಗ ಬೊಕ್ಕಸಕ್ಕೆ ಸೇರಲು ಇದು ಸಾಮ್ರಾಜ್ಯದ ದುಡಿಮೆಯಲ್ಲ, ಸೊ ಅವರ ಬೆವರಿನ ಫಲ, ಅದು ಪ್ರಜೆಗಳ ಬೆವರಿನ ಫಲ ಎಂದು ಅಭಿಪ್ರಾಯ ಪಡುವಳು. ಇನ್ನು ನಾಲ್ಕನೇ ಪ್ರಶ್ನೆ, ಶಾಂತಲೆಯು ನೀಡಿದ ತೀರ್ಪೇನು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಇಲ್ಲಿ ಆನ್ಸರ್ ನೋಡೋಣ. ಸೊ ಕೊಪ್ಪರಿಗೆ ಹಣವು ರಾಜ್ಯದ ಬೊಕ್ಕಸಕ್ಕೆ ಸೇರಬೇಕೆಂದು ದೈವದವರಲ್ಲಿ ಮುಖ್ಯಸ್ಥನಾದ ಕೇತಮಲ್ಲನು ಅಭಿಪ್ರಾಯಪಟ್ಟಾಗ ಶಾಂತಲೆಯು ಸೊ ಈ ಹೊನ್ನನ್ನು ನೇರವಾಗಿ ರಾಜ್ಯದ ಬೊಕ್ಕಸಕ್ಕೆ ಸೇರಿಸುವುದಿಲ್ಲ. ಸೊ ಅದು ದೈವದ ದುಡ್ಡು, ದೇವರ ಕಾರ್ಯಕ್ಕೆ ವಿನಿಯೋಗವಾಗಬೇಕು. ಸೊ ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಯ ಸಾಕ್ಷಿಯಾಗಿ ಒಂದು ಕಲಾ ದೇಗುಲವನ್ನು ರಾಜಧಾನಿ ದ್ವಾರ ಸಮುದ್ರದಲ್ಲಿ ನಿರ್ಮಿಸಬೇಕು ಎಂಬುದೇ ತನ್ನ ಬಹುದಿನಗಳ ಆಸೆ ಸೊ ಅವಳದಾಗಿತ್ತು. ಸೊ ಹಾಗಾಗಿ ಇಲ್ಲಿ ಆ ದೇಗುಲಗಳ ಶಿಲ್ಪಕಲೆ ಏನಪ್ಪಾ ಅಂತಂದ್ರೆ ಹೊಯ್ಸಳರ ಶೈಲಿಗೆ ಇಲ್ಲಿ ಮಾದರಿ ಆಗ್ಬೇಕಂತ ಹೇಳ್ತಾಳೆ. ಸೊ ವೇಲಾಪುರಿಯ ಚೆನ್ನಕೇಶವ ದೇವಾಲಯದಲ್ಲಿ ಲಾಲಿತ್ಯವಿದ್ದರೆ ಸೊ ದ್ವಾರ ಸಮುದ್ರದ ದೇಗುಲದಲ್ಲಿ ಭವ್ಯತೆ ನೆಲೆಗೊಂಡಿರಬೇಕು. ಸೊ ಅಂಥ ಒಂದು ಕಲಾಪೂರ್ಣ ದೇವಾಲಯಕ್ಕಾಗಿ ಸೊ ಈ ಹೊನ್ನು ವಿನಿಯೋಗವಾಗಲಿ ಅಂತೇಳಿ ಇಲ್ಲಿ ತೀರ್ಪನ್ನು ನೀಡ್ತಾಳೆ ಅಂತಕ್ಕಂಥದ್ದು. ಇನ್ನು ಈ ಪ್ರಶ್ನೆ ಇರ್ತಕ್ಕಂಥದ್ದು, ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರ ಬರೆಯಿ ಅಂತಕ್ಕಂಥದ್ದು. ಸೊ ನೋಡೋಣ. ಒಂದನೇ ಪ್ರಶ್ನೆ ಏನಂತಂದ್ರೆ, ಚೋಳ ದೊರೆ ಕುಲೋತ್ತುಂಗನು ಹೊಯ್ಸಳ ಸಾಮ್ರಾಜ್ಯದ ಮೇಲೆ ಯುದ್ಧ ಸಾರಲು ಇದ್ದ ಕಾರಣ ಹಾಗೂ ಪರಿಣಾಮವನ್ನು ವಿವರಿಸಿ. ಸೊ ನೋಡೋಣ. ಸೊ ಹೊಯ್ಸಳ ಸಾಮ್ರಾಜ್ಯದ ಪ್ರಗತಿಯನ್ನು ಕಂಡು ಸೊ ದಿನೇ ದಿನ ಏನಪ್ಪ ಅಂತಂದ್ರೆ ಪ್ರವರ್ಧಮಾನಕ್ಕೆ ಬರುತ್ತಿರುವ ವಿಷ್ಣುವರ್ಧನ ಭೂಪಾಲನನ್ನ ಏನಪ್ಪ ಅಂತಂದ್ರೆ ಸದೆಬಡಿಯಬೇಕೆಂಬ ಶತ್ರು ರಾಜರುಗಳು ಹವಣಿಸುತ್ತಿದ್ದರು ಅಂತಕ್ಕಂಥದ್ದು. ಸೊ ಅವರಲ್ಲಿ ಚೋಳಮಂಡಲ ಕುಲೋತ್ತುಂಗನು ಏನಪ್ಪ ಅಂತಂದ್ರೆ ಪ್ರಮುಖನಾಗಿದ್ದು, ಅವನು ಅಖಂಡ ಭಾರತದ ಒಡೆತನದ ಬೇಕೆಂದು ಏನಪ್ಪ ಅಂತಂದ್ರೆ ಬಯಸುತ್ತಿದ್ದು, ಗಂಗಾ ಸಾಮ್ರಾಜ್ಯವನ್ನು ಸೊ ತನ್ನ ಒಂದು ಏನಂತಂದ್ರೆ ವಶಪಡಿಸಿಕೊಳ್ಳಬೇಕೆಂದು ಆ ರಾಜಪ್ರತಿನಿಧಿಯಾದ ಆದಿಯಮ ಸೊ ಏನು ಮಾಡ್ತಾನಂತಂದ್ರೆ ಪ್ರಚೋದಿಸಿ ಆ ದ್ವಾರ ಸಮುದ್ರದ ಮೇಲೆ ಏನು ಮಾಡ್ತಾನಂತಂದ್ರೆ ಕಳುಹಿಸಿದ. ಸೊ ಇದು ಏನಪ್ಪ ಅಂತಂದ್ರೆ ಗುಪ್ತಚರರಿಂದ ತಿಳಿದ ಹೊಯ್ಸಳೇಶ್ವರನು ಸಕಲ ಸೇನಾ ಸಮೇತ ಏನು ಮಾಡ್ತಾನಂತಂದ್ರೆ ಯುದ್ಧಕ್ಕೆ ಸನ್ನದ್ಧನಾಗಲೇಬೇಕಾಯಿತು. ಸೊ ದ್ವಾರ ಸಮುದ್ರದ ಸೇನೆ ಆ ಚೈತ್ರ ಯಾತ್ರೆ ಹೊರಟು ಮಳವಳ್ಳಿ ಮುಡುಕುತೊರೆಗಳ ಬಳಿ ಏನಪ್ಪ ಅಂತಂದ್ರೆ ಇಲ್ಲಿ ಘನಘೋರ ಯುದ್ಧ ನಡೀತಿದೆ ಅಂತಕ್ಕಂಥದ್ದು. ಸೊ ಇಲ್ಲಿ ಆ ಯುದ್ಧದಲ್ಲಿ ಏನಪ್ಪ ಅಂತಂದ್ರೆ ಹೊಯ್ಸಳರ ಒಂದು ಏನಾಗ್ತೈತಪ್ಪ ಅಂತಂದ್ರೆ ಬಲ ಜಾಸ್ತಿ ಆಗ್ತದೆ. ಇನ್ನು ಚೋಳ ಸೇನೆ ಏನಪ್ಪ ಅಂತಂದ್ರೆ ಇಲ್ಲಿ ಕಂಗಾಲಾಗ್ತದೆ ಅಂತಕ್ಕಂಥದ್ದು. ಸೊ ಆದಿಯಮ ಯುದ್ಧದಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಮಡಿದು ಹೋಗ್ತಾನೆ ಅಂತಕ್ಕಂಥ ಅಥವಾ ತೀರ್ಕೊಳ್ತಾನೆ ಅಂತಕ್ಕಂಥದ್ದು. ಇನ್ನು ಅವನ ಸತ್ತ ಸುದ್ದಿ ತಿಳಿಯುತ್ತಲೇ ಏನಪ್ಪ ಅಂತಂದ್ರೆ ಚೋಳ ಸೇನೆ ಸೊ ದಿಕ್ಕುಪಾಲಾಗಿ ಓಡಿತು ಅಂತಕ್ಕಂಥದ್ದು. ಇನ್ನು ತಲಕಾಡು ಕೋಟೆ ಏನಪ್ಪ ಅಂತಂದ್ರೆ ಸುಲಭವಾಗಿ ವಿಷ್ಣುವರ್ಧನನ ಭೂಪಾಲನ ಕೈ ಇಲ್ಲಿ ಸೇರ್ತದೆ. ಸಮಸ್ತ ಸೇನೆಯು ಏನಪ್ಪ ಅಂತಂದ್ರೆ ತಲಕಾಡುಗೊಂಡನಿಗೆ ಜಯವಾಗಲಿ ಅಂತೇಳಿ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಜಯಕಾರವನ್ನು ಹಾಕ್ತಾರೆ. ಇನ್ನು ಎರಡನೇ ಪ್ರಶ್ನೆ ಇರ್ತಕ್ಕಂಥದ್ದು, ಸೊ ಬಣದಮ್ಮನಹಳ್ಳಿಯ ಪಂಚಾಯಿತಿಯಲ್ಲಿ ನಡೆದ ನ್ಯಾಯ ಹಾಗೂ ಅದರ ತೀರ್ಪಿನ ಬಗ್ಗೆ ವಿವರಿಸಿ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಇಲ್ಲಿ ನೋಡೋಣ. ಸೊ ಹೊಯ್ಸಳ ದೊರೆ ವಿಷ್ಣುವರ್ಧನನು ಏನಪ್ಪ ಅಂತಂದ್ರೆ ಚೋಳರೊಂದಿಗೆ ಯುದ್ಧದಲ್ಲಿ ನಿರತನಾಗಿದ್ದ. ಸೊ ಆ ಸಂದರ್ಭದಲ್ಲಿ ಏನಪ್ಪ ಅಂತಂದ್ರೆ ವಿಷ್ಣುವರ್ಧನ ರಾಣಿ ಶಾಂತಲಿ ಏನಪ್ಪ ಅಂತಂದ್ರೆ ರಾಜ್ಯದ ರಕ್ಷಣೆಗೆ ಇಲ್ಲಿ ನಿಲ್ತಾಳ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಈ ರಾಣಿ ಏನಪ್ಪ ಅಂತಂದ್ರೆ ಒಂದು ದಿನ ಏನು ಮಾಡ್ತಾಳೆ ಅಂತಂದ್ರೆ ಮಾರುವೇಷ ಧರಿಸಿ ರಾಜ್ಯದ ಒಂದು ವಿದ್ಯಮಾನಗಳನ್ನು ಏನು ಮಾಡ್ತಾಳೆ ಅಂತಂದ್ರೆ ತಿಳಿಯಲು ಸಂಚರಿಸುತ್ತಿದ್ದ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಂದ್ರೆ ಬಣದಮ್ಮನಹಳ್ಳಿಯ ಬನಶಂಕರ ದೇವಾಲಯದ ಬಳಿ ಏನು ಮಾಡ್ತಾಳೆ ಅಂತಂದ್ರೆ ಸೊ ಭೂಮಿಯಲ್ಲಿ ಸಿಕ್ಕ ಹೊನ್ನಿನ ಕೊಪ್ಪರಿಗೆ ಯಾರಿಗೆ ಸಿಗಬೇಕೆಂದು ಕುರಿತು ವ್ಯಾಜ್ಯ ತೀರ್ಮಾನ ನಡೀತಿತ್ತು. ಸೊ ಇಲ್ಲಿ ಬೀರಣ್ಣನೆನ್ನುವನು ಈರಣ್ಣನಿಗೆ ಮಾರಿದ. ಸೊ ಏನು ಮಾಡ್ತಾನೆ ಅಂತಂದ್ರೆ ಹೊಲದಲ್ಲಿ ಸಿಕ್ಕಿರ್ತಕ್ಕಂಥ ಹೊನ್ನಿನ ಕೊಪ್ಪರಿಗೆ ಸಿಕ್ಕಾಗ ಈರಣ್ಣನ ಏನು ಮಾಡ್ತಾನೆ ಅಂತಂದ್ರೆ ಅದನ್ನು ಬೀರಣ್ಣನಿಗೆ ಸಲ್ಲಿಸಬೇಕೆಂದು ಹೇಳಲು ಸೊ ಬೀರಣ್ಣನು ಹೊಲವನ್ನು ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಮಾರಿದ ಮೇಲೆ ಸೊ ಅದರ ಮೇಲೆ ಏನಪ್ಪ ಅಂತಂದ್ರೆ ತನಗೆ ಯಾವುದೇ ಹಕ್ಕೇ ಇಲ್ಲವೆಂದು ಇಬ್ಬರು ಏನು ಮಾಡ್ತಾರೆ ಅಂತಂದ್ರೆ ತಮಗೂ ಹೊನ್ನ ಬೇಡವೆಂದು ಹೇಳಿದಾಗ ಸೊ ನ್ಯಾಯ ತೀರ್ಮಾನ ನೀಡಲು ಏನು ಮಾಡ್ತಾರೆ ಅಂತಂದ್ರೆ ಬಂದ ದೈವದೇವರು ಸೊ ಹಾಗಾದರೆ ಬಂಗಾರದ ಕೊಪ್ಪರಿಗೆಯು ರಾಜ್ಯದ ಬೊಕ್ಕಸಕ್ಕೆ ವಿನಿಯೋಗವಾಗಲಿ ಅಂತ ಅಥವಾ ಸೇರಲಿ ಅಂತೇಳಿ ಏನು ಮಾಡ್ತಾರೆ ಅಂತಂದ್ರೆ ತೀರ್ಪನ್ನು ಕೊಡ್ತಾರೆ.
ಇನ್ನು ಗಂಡುಡಿಗೆಯಲ್ಲಿರ್ತಕ್ಕಂಥ ಶಾಂತಲೆ ಏನಪ್ಪ ಅಂತಂದ್ರೆ ಪ್ರಜೆಗಳ ಬೆವರಿನ ಫಲ ಅವರಿಗೆ ಸೇರಬೇಕು, ರಾಜ್ಯದ ಬೊಕ್ಕಸಕ್ಕೆ ಸೇರಕೂಡದು ಅಂತ ಹೇಳಿ ಏನು ಮಾಡ್ತಾಳೆ ಅಂತಂದ್ರೆ ಇಲ್ಲಿ ಹೇಳ್ತಾಳೆ. ಸೊ ಆದರೆ ಅವರು ಪ್ರಜೆಗಳೆಲ್ಲರೂ ಹೊಯ್ಸಳೇಶ್ವರನ ಮಕ್ಕಳಾದುದರಿಂದ ಸೊ ರಾಜ್ಯದ ಬೊಕ್ಕಸಕ್ಕೆ ಸೇರಲಿ ಅಂಥೇಳಿ ಎಲ್ಲರೂ ಕೂಡ ಏನು ಮಾಡ್ತಾರೆ ಅಂತಂದ್ರೆ ವಾದಿಸ್ತಾರೆ. ಇನ್ನು ತನ್ನ ಪ್ರಜೆಗಳ ಪ್ರಾಮಾಣಿಕತೆಯನ್ನು ನಿಷ್ಠೆಯನ್ನು ಮೆಚ್ಚಿದ ರಾಣಿ ಶಾಂತಲೆಯು ಕೊನೆಗೆ ಏನು ಮಾಡ್ತಾಳೆ ಅಂತಂದ್ರೆ ಆ ಹಣವನ್ನು ನೇರವಾಗಿ ರಾಜ್ಯದ ಬೊಕ್ಕಸಕ್ಕೆ ಸೇರಿಸುವುದೇ ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಯ ಒಂದು ಸಾಕ್ಷಿಯಾಗಿ ಒಂದು ಕಲಾ ದೇಗುಲವನ್ನು ರಾಜಧಾನಿ ದ್ವಾರ ಸಮುದ್ರದಲ್ಲಿ ನಿರ್ಮಿಸಲು ಏನು ಮಾಡ್ತಾಳೆ ಅಂತಂದ್ರೆ ಆ ಹೊನ್ನನ್ನು ವಿನಿಯೋಗ ಮಾಡ್ತಾಳೆ. ಇನ್ನು ಸಂದರ್ಭಗಳಿದಾವ, ಸೊ ನೋಡೋಣ. ಸೊ ಮೊದಲೇ ಒಂದು ಸಂದರ್ಭ ಏನಂತಂದ್ರೆ ತಲಕಾಡು ಗೊಂಡನಿಗೆ ಜಯವಾಗಲಿ ಅಂತಕ್ಕಂಥದ್ದು. ಸೊ ಇಲ್ಲಿ ಆ ಮೊದಲನೇ ಬರಬೇಕಪ್ಪ ಅಂತಂದ್ರೆ ಆಯ್ಕೆ ಬರಬೇಕು. ಸೊ ಈ ವಾಕ್ಯವನ್ನು ಏನಪ್ಪ ಅಂತಂದ್ರೆ ಸಾಸಿ ಮುರಳೀಯನವರು ಬರೆದಿರ್ತಕ್ಕಂಥ ನಾಟ್ಯ ಮಯೂರಿ ಎಂಬ ಕೃತಿಯಿಂದ ಏನು ಮಾಡಿರ್ತಂದ್ರೆ ಆ ಪ್ರಜಾನಿಷ್ಠೆ ಗದ್ಯ ಭಾಗದಿಂದ ಇಲ್ಲಿ ಆಯ್ದುಕೊಳ್ಳಲಾಗಿದೆ. ಇನ್ನು ಸಂದರ್ಭ ನೋಡಿದಾಗ ಸೊ ಹೊಯ್ಸಳ ದೊರೆ ವಿಷ್ಣುವರ್ಧನ ಏನಪ್ಪ ಅಂತಂದ್ರೆ ಪ್ರವರ್ಧಮಾನಕ್ಕೆ ಬರುತ್ತಿದ್ದುದನ್ನು ನೋಡಿದ ಶತ್ರು ರಾಜ್ಯಗಳ ಅನೇಕರು ಏನಪ್ಪ ಅಂತಂದ್ರೆ ಅವರನ್ನು ಸೆದೆಬಿಡಲು ಹವಣಿಸ್ತಿದ್ರು ಅಂತಕ್ಕಂಥದ್ದು. ಸೊ ಅವರಲ್ಲಿ ಪ್ರಮುಖನಾದ ಚೋಳ ದೊರೆ ಕುಲೋತ್ತುಂಗನ ಏನಪ್ಪ ಅಂತಂದ್ರೆ ಆದಿಮಯ ಎಂಬ ರಾಜಪ್ರತಿನಿಧಿಯನ್ನು ಪ್ರಚೋದಿಸಿ ಏನು ಮಾಡ್ತಾನೆ ಅಂತಂದ್ರೆ ದ್ವಾರ ಸಮುದ್ರದ ಹೊಯ್ಸಳರ ಮೇಲೆ ದಾಳಿ ಮಾಡಲು ಕಳಿಸ್ತಾನೆ. ಸೊ ಹೊಯ್ಸಳೇಶ್ವರನ ಏನಪ್ಪ ಅಂತಂದ್ರೆ ವಿಷ್ಣುವರ್ಧನನು ಸೊ ಅನಿವಾರ್ಯವಾಗಿ ಏನಪ್ಪ ಅಂತಂದ್ರೆ ಯುದ್ಧದ ಸಿದ್ಧತೆಯನ್ನು ಮಾಡ್ಕೊಳ್ತಾನೆ. ಸೊ ಸೈನ್ಯದೊಂದಿಗೆ ತಲಕಾಡಿನ ಒಂದು ಕಡೆ ಏನು ಮಾಡ್ತಾನೆ ಅಂತಂದ್ರೆ ಹೊರಟು ಹೋಗ್ತಾನೆ. ಇನ್ನು ಮಳವಳ್ಳಿ ಮುಡುಕುತೊರೆಗಳ ಬಳಿ ಏನಪ್ಪ ಅಂತಂದ್ರೆ ಘನಘೋರ ಯುದ್ಧ ನಡೀತದೆ. ಸೊ ಹೊಯ್ಸಳರ ಕೈ ಏನಾಗ್ತೈತೆ ಅಂದ್ರೆ ಇಲ್ಲಿ ಮೇಲಾಗ್ತದೆ. ಸೊ ಅದೇ ರೀತಿ ಚೋಳರ ಸೈನ್ಯ ಏನಪ್ಪ ಅಂತಂದ್ರೆ ಇಲ್ಲಿ ದಿಕ್ಕುಪಾಲಾಗಿ ಓಡ್ತದೆ ಅಂತಕ್ಕಂಥದ್ದು. ಇನ್ನು ಸೊ ಇಲ್ಲಿ ಅಲ್ಲಿರ್ತಕ್ಕಂಥ ಸಮಸ್ತ ಸೇನೆ ಏನು ಮಾಡಿದಪ್ಪ ಅಂತಂದ್ರೆ ಇಲ್ಲಿ ಜಯಕಾರವನ್ನು ವಿಷ್ಣುವರ್ಧನಿಗೆ ಹಾಕ್ತದೆ. ಇನ್ನು ಸ್ವಾರಸ್ಯವನ್ನು ನೋಡಿದಾಗ ಹೊಯ್ಸಳೇಶ್ವರರ ಒಂದು ಏನಪ್ಪ ಅಂತಂದ್ರೆ ವಿಷ್ಣುವರ್ಧನನ ಗೆಲುವನ್ನು ಕಂಡ ಅವನ ಸೈನ್ಯ ಏನಪ್ಪ ಅಂತಂದ್ರೆ ಹರ್ಷಿಸಿದ ಸಂಭ್ರಮದ ಒಂದು ಸಂದರ್ಭ ಏನಪ್ಪ ಅಂತಂದ್ರೆ ಇಲ್ಲಿ ಇದಾಗಿದೆ ಅಂತೇಳಿ ನೀವು ಬರಿಬೇಕು. ಇನ್ನು ಸೆರೆಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮವಲ್ಲ ಅಂತಕ್ಕಂಥ ಸಂದರ್ಭ ಇದೆ. ಸೊ ಈ ಮೇಲಿನ ವಾಕ್ಯವನ್ನು ಸೊ ಸಾಸಿ ಮುರಳಿಯವರು ಬರೆದಿರ್ತಕ್ಕಂಥ ನಾಟ್ಯ ಮಯೂರಿ ಅಂತ ಕೃತಿಯಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು. ಇನ್ನು ಸೊ ಈ ಒಂದು ಮಾತನ್ನು ಏನು ಮಾಡ್ತಾರಂತಂದ್ರೆ ದೊರೆ ಹೊಯ್ಸಳ ಈಶ್ವರನ ಏನಪ್ಪ ಅಂತಂದ್ರೆ ಇಲ್ಲಿ ಹೇಳ್ತಾನೆ ಅಥವಾ ವಿಷ್ಣುವರ್ಧನ ಇಲ್ಲಿ ಹೇಳ್ತಾನೆ ಅಂತಕ್ಕಂಥದ್ದು. ಇನ್ನು ಸಂದರ್ಭ ನೋಡಿದಾಗ ಸೊ ಹೊಯ್ಸಳೇಶ್ವರನ ಏನಪ್ಪ ಅಂತಂದ್ರೆ ಇಲ್ಲಿ ಚೋಳ ಸೇನೆಯ ಮೇಲೆ ಏನು ಮಾಡ್ತಾರೆ ಅಂತಂದ್ರೆ ವಿಜಯ ಸಾಧಿಸಿದಾಗ ಸೊ ಹೊಯ್ಸಳರಲ್ಲಿ ಏನಪ್ಪ ಅಂತಂದ್ರೆ ಹಲವರು ಏನು ಮಾಡ್ತಾರೆ ಅಂತಂದ್ರೆ ತಲಕಾಡನ್ನ ಲೂಟಿ ಮಾಡ್ಬೇಕಂತ ಹೇಳಿ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಇಚ್ಛಿಸ್ತಾರೆ. ಸೊ ಆಗ ವಿಷ್ಣುವರ್ಧನ ಏನಪ್ಪ ಅಂತಂದ್ರೆ ಕೆಚ್ಚೆದೆಯ ಕಟ್ಟಾಳಗಳೇ, ಇದು ನಮ್ಮ ವಿಜಯದ ದಿನವೆಂದು ತಿಳಿದು ಮೈಮರಿಬಾರ್ದು, ಇದು ನಮ್ಮ ಸತ್ಯ ಪರೀಕ್ಷೆಯ ಸಮಯವೂ ಕೂಡ ಹೌದು ಅಂತೇಳಿ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಹೇಳ್ತಾನೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಇಲ್ಲಿ ಸೆರೆಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮವಲ್ಲ, ಆ ಸೋತ ಸಾಮ್ರಾಜ್ಯವನ್ನು ಲೂಟಿ ಮಾಡೋದು ಯುದ್ಧ ಧರ್ಮವಲ್ಲ ಅಂತೇಳಿ ಇಲ್ಲಿ ಹೇಳ್ತಾನೆ ಅಂತಕ್ಕಂಥದ್ದು. ಇನ್ನು ಸ್ವಾರಸ್ಯ ನೋಡಿದಾಗ ಏನಂತಂದ್ರೆ ಯುದ್ಧದಲ್ಲಿ ಗೆಲುವು ಏನಪ್ಪ ಅಂತಂದ್ರೆ ಪ್ರಧಾನವಾದದ್ದು ನಿಜವೇ, ಆದರೂ ಮಾನವೀಯ ಗುಣಗಳನ್ನು ಏನಪ್ಪ ಅಂತಂದ್ರೆ ಇಲ್ಲಿ ಅತಿ ಮುಖ್ಯವಾಗ್ತಾವ ಅಂತಕ್ಕಂಥದ್ದು ಇಲ್ಲಿ ನಾವು ನೋಡ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಸೈನಿಕರ ಮೇಲೆ ಯಾವುದೇ ರೀತಿ ದೌರ್ಜನ್ಯ ಮಾಡಬಾರ್ದು ಅಂತಕ್ಕಂಥದ್ದು ಹೊಯ್ಸಳರ ಈಶ್ವರನ ಏನಪ್ಪ ಅಂತಂದ್ರೆ ಮಾನವೀಯ ಮೌಲ್ಯ ಇಲ್ಲಿ ನಾವು ಇಲ್ಲಿ ನೋಡ್ಬೋದು.
ಸೊ ನೆಕ್ಸ್ಟ್ ಏನಂತಂದ್ರೆ, ತುಂಬಲು ಉಗದ ಮ್ಯಾಲೆ ಮತ್ತೆ ಎತ್ತಿ ಬಾಯಿಗೆ ಹಾಕ್ಕೊಳ್ಳು ಕೆಟ್ಟತನ ಬೇಡ ಅಂತಕ್ಕಂಥದ್ದು. ಹೌದಾ? ಇನ್ನು ತಾಂಬೂಲ ಉಗದ ಮೇಲೆ ಮತ್ತೆ ಎತ್ತಿ ಬಾಯಿಗೆ ಹಾಕ್ಕೊಳ್ಳೋ ಏನಪ್ಪ ಅಂದ್ರೆ ಕೆಟ್ಟತನ ಬೇಡ ಅಂತಕ್ಕಂಥ ಒಂದು ಸಂದರ್ಭ ಇದೆ. ಸೊ ಈ ಮೇಲಿನ ವಾಕ್ಯ ಏನಪ್ಪ ಅಂತಂದ್ರೆ ಅದೇ ಶಾಸಿ ಮರಳೆಯವರು ಬರೆದಿರ್ತಕ್ಕಂಥ ನಾಟ್ಯ ಮಯೂರ ಕೃತಿಯಿಂದ ಆರಿಸಲಾಗಿದೆ. ಇನ್ನು ಹೊಯ್ಸಳೇಶ್ವರ ಏನಪ್ಪ ಅಂದ್ರೆ ಇಲ್ಲಿ ಸಂದರ್ಭ ನೋಡಿದಾಗ ಹೊಯ್ಸಳೇಶ್ವರ ವಿಷ್ಣುವರ್ಧನನು ಸೊ ದಂಡಯಾತ್ರೆ ಕೈಗೊಂಡ ಸಂದರ್ಭದಲ್ಲಿ ಏನಪ್ಪ ಅಂತಂದ್ರೆ ರಾಜ್ಯದ ರಕ್ಷಕಳಾಗಿ ನಿಂತಿದ್ದ ಆ ರಾಣಿ ಶಾಂತಲೆ ಏನಪ್ಪ ಅಂದ್ರೆ ತನ್ನ ರಾಜ್ಯದಲ್ಲಿ ನಡೆಯತಕ್ಕಂಥ ಎಲ್ಲ ವಿದ್ಯಮಾನಗಳನ್ನು ತಿಳಿಯುವ ಒಂದು ಸಂದರ್ಭದಲ್ಲಿ ಮಾರುವೇಷ ಧರಿಸಿ ಏನಪ್ಪ ಅಂತಂದ್ರೆ ಓಡಾಡುತ್ತಿದ್ದಾಗ ಸೊ ಆ ರಾಜ್ಯಕ್ಕೆ ಸೇರಿರ್ತಕ್ಕಂಥ ಬಣದಮ್ಮನಹಳ್ಳಿಯ ಬನಶಂಕರ ದೇವಾಲಯದಲ್ಲಿ ಭೂಮಿಯಲ್ಲಿ ಸಿಕ್ಕಿರ್ತಕ್ಕಂಥ ಹೊನ್ನು ಯಾರಿಗೆ ಸಲ್ಲಬೇಕು ಎಂಬ ವ್ಯಾಜ್ಯದ ಕುರಿತು ಏನಪ್ಪ ಅಂತಂದ್ರೆ ದೈವದವರು ಚರ್ಚೆ ನಡೆಸಿದರು. ಸೊ ಇದನ್ನು ನೀವು ಬರೀಬೇಕು ಅಂತಕ್ಕಂಥದ್ದು. ಇನ್ನು ಸ್ವಾರಸ್ಯವನ್ನು ನೋಡಿದಾಗ ಏನಪ್ಪ ಅಂತಂದ್ರೆ ಸೊ ಹೊಯ್ಸಳ ಸಾಮ್ರಾಜ್ಯದ ಪ್ರಜೆಗಳ ಪ್ರಾಮಾಣಿಕತೆ ಸೊ ಇಲ್ಲಿ ಏನಾಗ್ತಿತ್ತಪ್ಪ ಅಂತಂದ್ರೆ ವ್ಯಕ್ತವಾಗ್ತದೆ. ಇನ್ನು ಹೂ ಅಂತಕ್ಕಂಥ ಒಂದು ಪ್ರಶ್ನೆ, ಮುಖ್ಯ ಪ್ರಶ್ನೆ. ಸೊ ಇಲ್ಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ಏನು ಮಾಡಬೇಕಪ್ಪ ಅಂತಂದ್ರೆ ಇಲ್ಲಿ ತುಂಬಬೇಕು ಅಂತಕ್ಕಂಥದ್ದು. ಸೊ ಮೊದಲನೇದು ಏನಪ್ಪ ಅಂತಂದ್ರೆ ದ್ವಾರ ಸಮುದ್ರದ ಸೇನೆ ಡ್ಯಾಶ್ ಕಡೆಗೆ ಚೈತ್ರ ಯಾತ್ರೆ ಹೊರಟಿತು. ಸೊ ಎಲ್ಲಿ ಹೊರಟಿತ್ತಪ್ಪ ಅಂತಂದ್ರೆ ತಲಕಾಡಿನ ಕಡೆಗೆ ಇಲ್ಲಿ ಹೊರಟಿತ್ತು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಮಾನವ ತನ್ನ ಡ್ಯಾಶ್ ಗುಣಗಳನ್ನು ಗಾಳಿಯಲ್ಲಿ ತೂರಿ ಬಿಡಬಾರ್ದು. ಸೊ ಏನು ಗಾಳಿಯಲ್ಲಿ ತೂರಿ ಬಿಡಬಾರ್ದಪ್ಪ ಅಂತಂದ್ರೆ ಮಾನವೀಯ ಮೌಲ್ಯಗಳನ್ನು ಇಲ್ಲಿ ತೂರಿ ಬಿಡಬಾರ್ದು ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಏನಂತಂದ್ರೆ ನಿಮ್ಮ ಊರಿನ ಹಣ ನಿಮ್ಮೂರಿನ ಡ್ಯಾಶ್ಗೆ ವಿನಿಯೋಗವಾಗಲಿ ಅಂತಕ್ಕಂಥದ್ದು. ಸೊ ಇಲ್ಲಿ ಎದಕ್ಕೆ ವಿನಿಯೋಗ ಆಗಲಿಪ್ಪ ಅಂತಂದ್ರೆ ಏಳಿಗೆಗಾಗಿ, ಅಂದ್ರೆ ನಿಮ್ಮೂರಿನ ಹಣ ಸೊ ನಿಮ್ಮೂರಿನ ಏಳಿಗೆಗಾಗಿ ಏನಪ್ಪ ಅಂದ್ರೆ ವಿನಿಯೋಗವಾಗಲಿ ಅಂಥೇಳಿ. ಇನ್ನು ಲಾಸ್ಟ್ ಕೊನೆಯ ಪ್ರಶ್ನೆ ಏನಂತಂದ್ರೆ ಬಣದಮ್ಮನಹಳ್ಳಿಯ ಜನರಿಗೆ ಡ್ಯಾಶ್ ಒಂದೇ ಮೆಟ್ಟಿಲಲ್ಲಿ ಉಳಿಯಿತು. ಸೊ ಏನು ಉಳಿತಪ್ಪ ಅಂತಂದ್ರೆ ಸ್ವರ್ಗ ಅಂತಕ್ಕಂಥದ್ದು. ಸೊ ಇದಿಷ್ಟು ಏನಂತಂದ್ರೆ ಪ್ರಜಾನಿಷ್ಠೆ ಅಂತಕ್ಕಂಥ ಅಧ್ಯಾಯದ ಆ ಪ್ರಶ್ನೋತ್ತರಗಳು ಆಗಿರ್ತವೆ. ಸೊ ಕೊನೆಯದಾಗಿ ಏನಪ್ಪ ಅಂತಂದ್ರೆ ನೀವಿನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಶೇರ್ ಮಾಡಲು ಮರಿ.